ಹಲೋ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸಮನ್ವಿ ಸಮರ್ಥ್ ಭಾವನಾತ್ಮಕ ಪ್ರೇಮಕಥೆ ಭಾಗ 37. ನೀನೇ ಏನೋ ಮಾಡಿದ್ದೀಯಾ ಅಂತ ಆಯ್ತು. ನಿನ್ನ ಕರ್ಕೊಂಡು ಹೋದ್ರೆ ಮಾತ್ರ ನನಗೆ ಮನೆಯೊಳಗೆ ಎಂಟ್ರಿ, ಇಲ್ಲಾಂದ್ರೆ ಇಲ್ಲ. ಮದುವೆ ದಿನವೇ ನೀವು ನನ್ನ ಬಿಟ್ಟು ಹೋಗಿದ್ದು. ಗಂಡ ಬಿಟ್ಟವಳು ಅಂತ ಅನಿಸಿಕೊಂಡು ಬದುಕೋಕ್ಕಿಂತ. ಮುಂದೆ ಅವಳನ್ನು ಮಾತಾಡಲು ಬಿಡಲಿಲ್ಲ ಸಮರ್ಥ್. ತನ್ನ ಬಾಯಿಂದಲೇ ಅವಳನ್ನು ಲಾಕ್ ಮಾಡಿಬಿಟ್ಟಿದ್ದ. ಇಲ್ಲಿಯವರೆಗೆ. ಮದುವೆ ದಿನವೇ ಸಮರ್ಥ್ ಛತ್ರದಿಂದ ಡೆಲ್ಲಿಗೆ ಹೋಗುತ್ತಾನೆ. ಮೊದಲೇ ನೊಂದಿದ್ದಳು ಸಮನ್ವಿ. ಅವನು ಅವಳಿಗೆ ಕ್ಲಾಸ್ ತೆಗೆದುಕೊಳ್ಳುತ್ತಲೇ ಇದ್ದ. ಅವಳನ್ನು ಸಂತೈಸಿದ್ದರೆ ಕೇಳುತ್ತಿದ್ದಳೇನೋ. ಮುಂದುವರಿದ ಭಾಗ. ಸಮರ್ಥ್ಗೆ ತಾನು ಮಾಡಿದ್ದು ತಪ್ಪು ಎಂದು ಎನಿಸಲೇ ಇಲ್ಲವೇನೋ. ಅವನ ಕರೆಯನ್ನು ಅವಳು ಬೇಕೆಂದೇ ಸ್ವೀಕರಿಸಲಿಲ್ಲ ಎಂದು ಅವನಿಗೆ ಅರ್ಥವಾಗಿತ್ತು. ಆದ್ದರಿಂದ ಅವನು ಅವಳನ್ನು ಸರಿಯಾಗಿ ರುಬ್ಬುತ್ತಿದ್ದ. ಅವಳು ಎಷ್ಟು ಕರೆ ಮಾಡಿದರೂ ಅವನು ಸ್ವೀಕರಿಸುತ್ತಿರಲಿಲ್ಲ. ಅದು ತಪ್ಪು ಎಂದು ಅವನಿಗೆ ಅನಿಸುವುದಿಲ್ಲ. ಅವನು ಕರೆ ಮಾಡಿದಾಗ ಮಾತ್ರ ಅವಳು ಸ್ಪಂದಿಸದಿದ್ದರೆ ಅದು ದೊಡ್ಡ ತಪ್ಪಾಗುತ್ತದೆ. ಇದು ಯಾವೂರ ನ್ಯಾಯ ಎನಿಸಿತು ಸಮನ್ವಿಗೆ. ಅಂದು ರಾತ್ರಿ ಮಲಗಿದರೂ ನಿದ್ರಿಸಲಾಗಲಿಲ್ಲ ಅವಳಿಗೆ. ಈಗಲೂ ಅವಳ ಸೆಲ್ ಫೋನ್ಗೆ ಮೆಸೇಜ್ ಕಳಿಸುತ್ತಲೇ ಇದ್ದ. ಕರೆ ಮಾಡುತ್ತಲೇ ಇದ್ದ. ಆದರೆ ಅವಳು ಜಾಣ ಕಿವುಡುತನ ಪ್ರದರ್ಶಿಸಿದಳು. ಬೆಂಗಳೂರಿಗೆ ಬಂದ ಮೇಲೆ ಖಂಡಿತ ತನ್ನನ್ನು ಸುಮ್ಮನೆ ಬಿಡುವುದಿಲ್ಲ ಎಂದು ಗೊತ್ತಿತ್ತು. ಆದರೂ ಯಾವುದೇ ಪ್ರತಿಕ್ರಿಯೆಯನ್ನು ನೀಡದೆ ಸುಮ್ಮನೆ ಕುಳಿತಿದ್ದಳು. ಇಂದು ಅವಳ ಸೆಲ್ ಫೋನ್ಗೆ ಸಂದೇಶವನ್ನು ಕಳಿಸಿದ್ದ. ಇವತ್ತು ನಾನು ಬರ್ತಾ ಇದ್ದೀನಿ, ಹೊರಟು ರೆಡಿಯಾಗಿರು. ಆದರೂ ಅವಳು ಅದಕ್ಕೆ ಏನೂ ಉತ್ತರಿಸಲಿಲ್ಲ. ಸಮನ್ವಿಗೆ ಮೊದಲೇ ಗೊತ್ತಾಗಿತ್ತಲ್ಲ. ಅವಳು ರಾತ್ರಿ ಬೇಗ ಊಟ ಮುಗಿಸಿ ಮಲಗಿಬಿಟ್ಟಿದ್ದಳು. ಅಂದು ರಾತ್ರಿ 9 ಗಂಟೆಗೆ ಬಂದಿದ್ದ. ಕರೆಗಂಟೆ ಸದ್ದಾದಾಗ ಸುಮಿತ್ರಾ ಅವರು ಹೋಗಿ ಬಾಗಿಲು ತೆರೆದರು. ಅವರ ಮನೆಯಲ್ಲಿ ಮದುವೆಗೆ ಎಂದು ಬಂದಿದ್ದ ಸಮನ್ವಿಯ ಚಿಕ್ಕಮ್ಮ ಕೂಡ ಇದ್ದರು. ಸುಮಿತ್ರಾ ಅವರಿಗೆ ಸಮರ್ಥ್ನನ್ನು ಕಂಡು ತುಂಬಾ ಸಂತೋಷವಾಯಿತು. ಆದರದಿಂದಲೇ ಅಳಿಯನನ್ನು ಸ್ವಾಗತಿಸಿದರು. ಅವನು ತುಂಬಾ ಬಳಲಿದಂತೆ ಕಂಡ. ಬರುತ್ತಿದ್ದಂತೆ ಸಮನ್ವಿ ಎಲ್ಲಿ ಆಂಟಿ? ಕೇಳಿದ. ಅವಳಾಗಲೇ ಊಟ ಮಾಡಿ ಮಲಗಿದ್ದಾಳೆ. ನಿದ್ದೆ ಮಾಡಿಬಿಟ್ಲೋ ಏನೋ. ಕರೀತೀನಿ. ನಿಂಗೆ ಊಟ ಆಗಿಲ್ಲ ಅಲ್ವಾ? ಊಟಕ್ಕೆ ರೆಡಿ ಮಾಡ್ತೀನಿ ಎಂದು ಹೇಳಿದರು ಸುಮಿತ್ರಾ. ಸಮರ್ಥ್ ಬರುವಾಗಲೇ ಊಟ ಮಾಡಿಕೊಂಡು ಬಂದಿದ್ದ. ನಂದು ಊಟ ಆಯ್ತು ಆಂಟಿ. ಅವನು ರೂಮಿನತ್ತ ಹೊರಟ. ರೂಮಿನ ಬಾಗಿಲು ಹಾಕಿ ಮಲಗಿದ್ದಳು ಸಮನ್ವಿ. ಅವನು ಬಾಗಿಲ ಬಳಿ ನಿಂತು ಅವಳನ್ನು ಕರೆದ. ಬಾಗಿಲು ಬಡಿದ, ಅವಳು ಏಳುತ್ತಲೇ ಇಲ್ಲ. ಒಳಗಿಂದ ಲಾಕ್ ಮಾಡಿಲ್ಲ, ಪ್ರೆಸ್ ಮಾಡಿದ್ರೆ ಓಪನ್ ಆಗುತ್ತೆ ಎಂದು ಹೇಳಿದರು ಸುಮಿತ್ರಾ.
ತಾನು ಬರುವುದಾಗಿ ತಿಳಿಸಿದ ಮೇಲೂ ಬೇಕೆಂದೇ ಮಲಗಿದ್ದಾಳೆ ಎಂದರೆ ಅವಳಿಗೆ ತನ್ನ ಬಳಿ ಮಾತಾಡುವ ಇಚ್ಛೆ ಇಲ್ಲ ಎಂದು ಅವನಿಗೆ ಅರ್ಥವಾಗಿತ್ತು. ಈ ಹುಡುಗಿ ತುಂಬಾ ಹಠ ಮಾಡುತ್ತಿದ್ದಾಳೆ ಎನಿಸಿತು. ನಾನಿವತ್ತು ಅವಳನ್ನು ನಮ್ಮನೆಗೆ ಕರ್ಕೊಂಡು ಹೋಗೋಣ ಅಂತ ಬಂದೆ ಆಂಟಿ ಎಂದು ಹೇಳಿದ ಸುಮಿತ್ರಾ ಅವರ ಬಳಿ. ಅವನು ಬಾಗಿಲು ತೆಗೆದು ಅವಳ ಬಳಿ ಬಂದ. ಸುಮಿತ್ರಾ ಅವನ ಜೊತೆಗೇ ಬಂದರು. ಬಾ ಮನೆಗೆ ಹೋಗೋಣ ಸಮನ್ವಿಯನ್ನು ಕರೆದ. ರಾತ್ರಿ ಎಲ್ಲಿಗೆ ಹೋಗ್ತೀರಿ? ನಾಳೆ ಬೆಳಿಗ್ಗೆ ಹೋದ್ರೆ ಆಯಿತು. ಇವತ್ತಿಲ್ಲೇ ಮಲಗಿ. ಸಮನ್ವಿಯ ಸಿಟ್ಟಿನ್ನೂ ಇಳಿದಿರಲಿಲ್ಲ. ಅವನ ಬಳಿ ಒಂದಕ್ಷರವೂ ಮಾತಾಡಲಿಲ್ಲ. ಸಮರ್ಥ್ ಅವರ ಮಾತಿಗೆ ಒಪ್ಪಿಕೊಂಡ. ಆಯಿತು ಆಂಟಿ, ನೀವು ಹೇಳಿದ ಹಾಗೆ ಆಗ್ಲಿ. ನಾಳೆ ಬೆಳಿಗ್ಗೆನೇ ಕರ್ಕೊಂಡು ಹೋಗ್ತೀನಿ. ನೀವಿಬ್ರೂ ಮಾತಾಡ್ತಾ ಇರಿ, ನಿಂಗೆ ಕುಡಿಯೋಕೆ ಏನಾದ್ರೂ ತರ್ತೀನಿ ಎಂದು ಹೊರಟರು ಸುಮಿತ್ರಾ. ಅವಳು ಹೋದಾಗಿನಿಂದ ತನ್ನ ಸಂಪರ್ಕಕ್ಕೆ ಸಿಗಲಿಲ್ಲ ಎಂಬ ಸಿಟ್ಟು ಅವನಿಗೂ ಇತ್ತು. ಅವನು ಅದೇ ಪ್ರಶ್ನೆಗಳನ್ನು ಮತ್ತೆ ಕೇಳಿದ್ದ. ಅವಳಿಂದ ಯಾವ ಉತ್ತರವೂ ಇಲ್ಲ. ಅವಳು ನಿದ್ರಿಸುತ್ತಿಲ್ಲ ಎಂದು ಅವನಿಗೆ ಸ್ಪಷ್ಟವಾಗಿ ಗೊತ್ತಿತ್ತು. ಅವಳು ಗೋಡೆಗೆ ಮುಖಮಾಡಿ ಮಲಗಿದ್ದಳು. ಡೆಲ್ಲಿಯಿಂದ ನೇರವಾಗಿ ಇಲ್ಲೇ ಬರ್ತೀನಿ. ಹೊರಟು ರೆಡಿಯಾಗು. ಮನೆಗೆ ಹೋಗೋಣ ಅಂತ ಹೇಳಿಲ್ವಾ ನಿಂಗೆ? ನಾನು ಕಳ್ಸಿರೋ ಮೆಸೇಜ್ ನೀನು ನೋಡಿದ್ದೀ ಅಂತ ನಂಗೆ ಗೊತ್ತು. ಮತ್ತೆ ಈಗ ನೀನು ನಿದ್ದೆ ಮಾಡ್ತಾ ಇಲ್ಲ. ನಾನು ಹಾಸ್ಪಿಟಲ್ನಿಂದ ನೇರವಾಗಿ ಇಲ್ಲಿಗೇ ಬರ್ತಾ ಇರೋದು. ಸ್ನಾನ ಮಾಡಿಕೊಂಡು ಬರ್ತೀನಿ. ಆಮೇಲೆ ನಿನ್ನ ವಿಚಾರಿಸ್ಕೋತೀನಿ ಎಂದು ತನ್ನ ಏರ್ ಬ್ಯಾಗಿನಿಂದ ಬಟ್ಟೆಗಳನ್ನು ತೆಗೆದುಕೊಂಡು ಸ್ನಾನಕ್ಕೆಂದು ಅಟ್ಯಾಚ್ಡ್ ವಾಶ್ರೂಮ್ನತ್ತ ಹೊರಟ. ಅಷ್ಟರಲ್ಲಿ ಸುಮಿತ್ರಾ ಅವರು ಅವನಿಗಾಗಿ ಹಾಲು ಮತ್ತು ಪ್ಲೇಟ್ಗಳಲ್ಲಿ ಹೆಚ್ಚಿದ ಹಣ್ಣುಗಳನ್ನು ರೆಡಿ ಮಾಡಿ ಇಟ್ಟಿದ್ದರು. ಸುಮಿತ್ರಾ ಮಗಳನ್ನು ಕರೆದು ಅವನಿಗೆ ಕೊಡಲು ಅವಳ ಕೈಗಿತ್ತರು. ಅವನು ಸ್ನಾನ ಮುಗಿಸಿ ಬರುವಾಗ ಅವಳು ಮತ್ತೆ ಮೊದಲಿನಂತೆ ಮಲಗಿಕೊಂಡಿದ್ದಳು. ಅವನು ಹೊರಗಿನವರಿಗೆ ತಮ್ಮ ಮಾತು ಕೇಳದಿರಲಿ ಎಂದು ರೂಮಿನ ಬಾಗಿಲು ಹಾಕಿಕೊಂಡ. ಅವಳಿನ್ನೂ ಮಲಗಿರುವುದನ್ನು ಕಂಡು ಹೇಳಿದ. ನಿದ್ದೆ ಮಾಡೋರನ್ನ ಎಬ್ಬಿಸ್ಬಹುದು. ನಿದ್ದೆ ಮಾಡುವಂತೆ ನಟಿಸ್ತಿರೋರನ್ನ ಎಬ್ಬಿಸೋಕೆ ಸಾಧ್ಯನೇ ಇಲ್ಲ. ಅವನೀಗ ಅವಳ ಬಳಿ ಬಂದು ಕುಳಿತು ಅವಳ ತೋಳುಗಳ ಮೇಲೆ ಕೈಯಿಟ್ಟ. ಅವಳು ಸಿಟ್ಟಿನಿಂದ ಅವನ ಕೈಯನ್ನು ಕಿತ್ತೊಗೆದಳು. ಅವನೀಗ ಜೋರಾಗಿ ನಕ್ಕ. ನೋಡು, ನಾನು ಹೇಳಿದ್ದು ಸತ್ಯಾನೇ. ನಿನಗೆ ನಿದ್ದೆ ಬಂದಿಲ್ಲ ಮತ್ತೆ ಅಳ್ತಾ ಮಲ್ಕೊಂಡಿದ್ದೀಯಾ. ಅವಳ ಬಳಿ ಬಾಗಿ ಅವಳ ಮುಖವನ್ನು ತನ್ನತ್ತ ತಿರುಗಿಸಿಕೊಂಡ. ನಿನ್ನತ್ರ ಹೇಳಿ ನಿನ್ ಪರ್ಮಿಷನ್ ತಗೊಂಡ್ ಅಲ್ವಾ ನಾನು ಹೋಗಿದ್ದು? ಅವಳ ಬಳಿ ಎಲ್ಲಿಗೆ ಹೋಗುತ್ತಿದ್ದೇನೆ ಎಂದು ಹೇಳಿದ್ದನೇ ಹೊರತು ಯಾಕೆ, ಏನು ಅಂತ ಹೇಳಿರಲಿಲ್ಲ. ಅವಳು ಪರ್ಮಿಷನ್ ಕೊಟ್ಟಿರಲಿಲ್ಲ. ಅವಳ ಸಿಟ್ಟು ಮತ್ತೂ ಜಾಸ್ತಿಯಾಯಿತು. ನಾನ್ಯಾವಾಗ ಪರ್ಮಿಷನ್ ಕೊಟ್ಟೆ? ಆವಾಗ ನಾನು ಹೊರಡುವಾಗ್ಲೇ ಹೇಳ್ಬೇಕಾಗಿತ್ತು ಹೋಗೋದು ಬೇಡ ಅಂತ. ಮಾನಸ ಕಾಲ್ ಮಾಡಿದ್ದಾಳೆ ಅಂತ ನೀನೇ ಅಲ್ವಾ ನನಗೆ ಕೊಟ್ಟಿದ್ದು? ಆವಾಗ ಒಂದು ಮಾತೂ ಹೇಳ್ದೆ ಈಗ ಇಷ್ಟು ಕೋಪ ಮಾಡ್ಕೊಂಡಿರೋದ್ಯಾಕೆ? ನಾನೇನಂತ ತಪ್ಪು ಮಾಡಿರೋದು? ಪ್ರಶ್ನಿಸಿದ ಅವಳನ್ನು.
ಸಮನ್ವಿ ಉತ್ತರಿಸಿದಳು. ಅವರು ಯಾರು ಕಾಲ್ ಮಾಡಿದ್ದು ಅಂತಾನೇ ನಂಗೊತ್ತಿಲ್ಲ. ನಿಮಗೆ ಕೊಡೋಕೆ ಹೇಳಿದ್ರು. ನಾನು ಸೆಲ್ ಫೋನ್ ನಿಮ್ಮ ಕೈಯಲ್ಲಿ ಕೊಟ್ಟೆ ಅಷ್ಟೇ. ಅವಳಿಗೆ ಇನ್ನೇನೂ ಗೊತ್ತಿರಲಿಲ್ಲ. ಹೌದಾ, ನಂಗದು ಗೊತ್ತೇ ಇರಲಿಲ್ಲ. ನಾನವಳು ನಿಶಾಂತ್ಗೆ ಆಕ್ಸಿಡೆಂಟ್ ಆಗಿರೋ ವಿಷಯ ಹೇಳಿದ್ದಾಳೆ ಅಂದ್ಕೊಂಡಿದ್ದೆ. Sorry, I am really sorry. ಮತ್ತೆ ನಿಶಾಂತ್ ಯಾರು, ಅವನಿಗೂ ನನಗೂ ಇರೋ ಸಂಬಂಧ ಏನು ಅಂತ ಆಮೇಲೆ ಬಂದು ಹೇಳ್ತೀನಿ ಅಂತ ನಿನ್ನತ್ರ ಹೇಳಿದ್ದು. ನಿಶಾಂತ್ ನನ್ನ ಕ್ಲೋಸ್ ಫ್ರೆಂಡು. ಅವನ ಹೆಂಡ್ತಿ ಮಾನಸ. ಅವನು ಕೆಲಸದ ನಿಮಿತ್ತ ಡೆಲ್ಲಿಗೆ ಹೋಗಿದ್ದಾಗ ಆಕ್ಸಿಡೆಂಟ್ ಆಗಿತ್ತು. ಮಾನಸಾಗೆ ಕನ್ನಡ ಬಿಟ್ರೆ ಬೇರೆ ಯಾವ ಭಾಷೆನೂ ಗೊತ್ತಿಲ್ಲ. ತುಂಬಾ ಸೀರಿಯಸ್ ಆಗಿತ್ತು ನಿಶಾಂತ್ಗೆ. ಅವಳಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಿರ್ಲಿಲ್ಲ. ಅವರದು ಲವ್ ಮ್ಯಾರೇಜ್. ಆದ್ದರಿಂದ ಪೇರೆಂಟ್ಸ್ನ ಎದುರು ಹಾಕ್ಕೊಂಡು ಮದುವೆ ಆಗಿದ್ರು. ರಿಲೇಟಿವ್ಸ್ ಯಾರೂ ಹೆಲ್ಪ್ ಮಾಡೋಕೆ ಬರೋರು ಇರಲಿಲ್ಲ. ಅದಕ್ಕೆ ನಂಗೆ ಕರೆ ಮಾಡಿದ್ದು. ಅಪ್ಪ ಅಮ್ಮಂಗೆ ಗೊತ್ತಾದ್ರೆ ಅವರು ಹೋಗೋಕೆ ಬಿಡಲ್ಲ ಅಂತ ಅವರಿಗೆ ಹೇಳಿರ್ಲಿಲ್ಲ. ಮತ್ತೆ ನಿನ್ನ ಕನ್ವಿನ್ಸ್ ಮಾಡ್ತೀನಿ ಅನ್ನೋ ನಂಬಿಕೆ ಮೇಲೆ ಹೋಗಿಬಿಟ್ಟೆ. ಅಲ್ಲಿ ತಲುಪಿದ ಮೇಲೂ ನಿಂಗೆ ಕರೆ ಮಾಡೋಕೆ ಆಗ್ಲಿಲ್ಲ. ಮದುವೆ ದಿನ ಬೆಳಿಗ್ಗೆ ನಾನು ಫೋನ್ ಚಾರ್ಜ್ ಮಾಡಕ್ಕೆ ಇಟ್ಟಿರ್ಲಿಲ್ಲ. ಆಮೇಲೆ ಫೋನ್ ಡೆಡ್ ಆಗಿಹೋಗಿತ್ತು. ಅವನಿಗೆ ತುಂಬಾ ಸೀರಿಯಸ್ ಆಗಿತ್ತಲ್ಲ, ಡಾಕ್ಟರ್ ಹತ್ರ ಮಾತಾಡ್ದಾಗ ಡಾಕ್ಟರ್ ಆ ಹಾಸ್ಪಿಟಲ್ನಲ್ಲಿ ಆಗಲ್ಲ, ಬೇರೆ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿ ಅಂತ ಅಂದಿದ್ದರು. ಆದ್ದರಿಂದ ಅಂದು ನಿಂಗೆ ಕರೆ ಮಾಡೋಕೆ ಆಗ್ಲಿಲ್ಲ. ಆದರೆ ಅಂದು ಅವಳು ಕರೆ ಮಾಡಿದಾಗ ಮಾನಸಿ ತೆಗೆದಿದ್ದಳಲ್ಲ. ತನ್ನ ಸಂಶಯ ನಿವಾರಣೆಗೆಂದು ಸಮನ್ವಿ ಅವನಲ್ಲಿ ಕೇಳಿದಳು. ನೀವು ಹೋದ ದಿನ ರಾತ್ರಿ 11:30ಗೆ ಕರೆ ಮಾಡಿದ್ದೆ. ಆಗ ಅವರು ನನ್ನ ಬೈದಿದ್ರು. ದುಃಖ ಒತ್ತರಿಸಿ ಬಂದಿತ್ತು ಸಮನ್ವಿಗೆ. ಹೌದಾ, ಇದು ನನಗೆ ಗೊತ್ತೇ ಆಗ್ಲಿಲ್ಲ. ಮಾನಸ ನನ್ನತ್ರ ಹೇಳೇ ಇಲ್ಲ. ಮತ್ತೆ ಆ ಟೈಮಲ್ಲಿ ನಾನು ಸೆಲ್ ಫೋನ್ ಚಾರ್ಜಿಗೆ ಹಾಕ್ಬಿಟ್ಟು ಮೆಡಿಸಿನ್ ಚೀಟಿ ಕೊಟ್ಟಿದ್ರಲ್ಲ, ಅದನ್ನ ತರೋಕೆ ಅಂತ ಮೆಡಿಕಲ್ ಶಾಪ್ಗೆ ಹೋಗಿದ್ದೆ. ರಾತ್ರಿ ಆಗಿತ್ತಲ್ಲ, ಅಲ್ಲಿ ಮೆಡಿಸಿನ್ ಸಿಕ್ಕಿರ್ಲಿಲ್ಲ. ಎರಡು ಮೂರು ಮೆಡಿಕಲ್ ಶಾಪ್ಗೆ ಹೋಗಿ ಬರ್ಬೇಕಾದ್ರೆ ತುಂಬಾ ಹೊತ್ತಾಗಿತ್ತು. ಸಾರಿ ಚಿನ್ನ. ಇದು ನಾನು ಬೇಕು ಅಂತ ಮಾಡಿರೋ ಮಿಸ್ಟೇಕ್ ಅಲ್ಲ. ಮತ್ತೆ ಅವಂದು ತುಂಬಾ ಸೀರಿಯಸ್ ಕೇಸ್ ಆಗಿತ್ತು. ಮರುದಿನಾನೂ ತುಂಬಾ ಟೆನ್ಷನ್ನಲ್ಲಿ ಅಲ್ಲಿ ಇಲ್ಲಿ ಓಡಾಟನೇ ಆಗೋಯ್ತು ನಂಗೆ. ನಾನು ಹೋದ ಮರುದಿನ ನೀನು ತುಂಬಾ ಸತಿ ಕರೆ ಮಾಡಿದ್ಯಲ್ಲ, ಅದನ್ನೋಡಿ ನಿಂಗೆ ಕರೆ ಮಾಡಿದ್ದೆ. ಆದ್ರೆ ನೀನು ಸೆಲ್ ಫೋನ್ ಸ್ವಿಚ್ ಆಫ್ ಮಾಡಿ ಇಟ್ಟಿದ್ದೆ. ಆದ್ರಿಂದ ಕಾಂಟ್ಯಾಕ್ಟ್ ಮಾಡೋಕೆ ಆಗ್ಲಿಲ್ಲ. ಆವತ್ತು ರಾತ್ರಿಯಿಂದ ನಿಂಗೆ ಕರೆ ಮಾಡಿದ್ರೆ ನೀನು ತೆಗೀತಾನೇ ಇರ್ಲಿಲ್ಲ. ಅಮ್ಮಂಗೆ ಕರೆ ಮಾಡ್ದಾಗ ನೀನು ಮಲಗಿದ್ದಿ ಅಂದ್ರು. ಈಗ ಅವನಿಗೂ ಅವಳ ಪರಿಸ್ಥಿತಿಯ ಅರಿವಾಗಿತ್ತು. ಈಗ ಅವನು ಅವಳ ಸಮೀಪ ಬಂದು ಬಿಗಿದಪ್ಪಿಕೊಂಡ. ಅವನ ಅಪ್ಪುಗೆಯಲ್ಲಿದ್ದ ಆತುರತೆ ಅವಳಿಗೆ ಅರಿವಾಗಿತ್ತು. ಅವಳು ಮಾನಸ ಹೇಳಿದ್ದನ್ನು ಹೇಳಿದಳು. ಮೊದಲೇ ತಾನು ಬಿಟ್ಟು ಹೋಗಿದ್ದಕ್ಕೆ ನೊಂದುಕೊಂಡಿದ್ದಳು. ಅವಳ ಬೈಗುಳ ತಿಂದು ಇನ್ನೂ ಬೇಸರದಲ್ಲಿ ಈ ರೀತಿ ವರ್ತಿಸಿದ್ದಾಳೆ ಎಂದು ಅವನಿಗೀಗ ಅರಿವಾಯಿತು. ಈ 3 ದಿನಗಳಿಂದ ನಿನ್ನ ಸಂಪರ್ಕನೇ ಇಲ್ಲದೆ ತುಂಬಾ ಟೆನ್ಷನ್ ಆಗಿತ್ತು. ಮತ್ತೆ ಆಂಟಿ ಫೋನ್ಗೂ ಕರೆ ಮಾಡಿದ್ದೆ. ಯಾಕೆ ತೆಗೀತಾ ಇರ್ಲಿಲ್ಲ? ಕೇಳಿದ.
ಅವಳು ಉತ್ತರಿಸಲಿಲ್ಲ. ಅವಳ ತುಟಿಯಂಚಲ್ಲಿ ಮುಗುಳುನಗೆಯೊಂದು ಹಾದುಹೋಯಿತು. ಅವಳ ಮುಖವನ್ನು ನೋಡುತ್ತಿದ್ದವನು ಕೇಳಿದ, ನೀನೇ ಏನೋ ಮಾಡಿದೀಯ ಅಂತಾಯಿತು. ಅಪ್ಪ ಅಮ್ಮ ಇಬ್ರೂ ತುಂಬಾ ಬೇಜಾರ್ ಮಾಡ್ಕೊಂಡಿದ್ದಾರೆ. ನಿನ್ನ ಕರ್ಕೊಂಡು ಹೋದ್ರೆ ಮಾತ್ರ ನಂಗೆ ಮನೆಯೊಳಗೆ ಎಂಟ್ರಿ. ಇಲ್ಲಾಂದ್ರೆ ಇಲ್ಲ. ಅವನು ನಗುತ್ತಾ ಹೇಳಿದ. ಈ ಮಾತು ನೀವು ನನ್ನ ಸಮಾಧಾನಕ್ಕೆ ಹೇಳ್ತಿರೋದು. ಅತ್ತೆ ಮಾವ ಇಬ್ರಿಗೂ ನಿಮ್ಮೇಲೆ ತುಂಬಾ ನಂಬಿಕೆ ಇದೆ. ನೀವು ಏನೋ ಅರ್ಜೆಂಟ್ ಕೆಲ್ಸ ಇದ್ದಿದ್ರಿಂದಾನೇ ಹೋಗಿದ್ದು ಅಂದ್ರು. ಮದುವೆ ದಿನವೇ ನೀವು ನನ್ನ ಬಿಟ್ಟು ಹೋಗಿದ್ದು ನಂಗೆಷ್ಟು ಬೇಜಾರಾಗಿತ್ತು ಗೊತ್ತಾ? ಗಂಡನ್ನ ಬಿಟ್ಟವಳು ಅಂತ ಅನ್ನಿಸ್ಕೊಂಡು ಬದುಕೋಕ್ಕಿಂತ. ಅಳುವಿನ ನಡುವೆ ಹೇಳಿದಳು ಸಮನ್ವಿ. ಮುಂದೆ ಅವಳನ್ನು ಮಾತಾಡಲು ಬಿಡಲಿಲ್ಲ ಸಮರ್ಥ್. ತನ್ನ ಬಾಯಿಯಿಂದಲೇ ಅವಳ ಬಾಯಿಯನ್ನು ಲಾಕ್ ಮಾಡಿಬಿಟ್ಟಿದ್ದ. ಎಷ್ಟೋ ಹೊತ್ತಿನ ಬಳಿಕ ಕೇಳಿದಳು, ನಿಶಾಂತ್ ಈಗ ಹೇಗಿದ್ದಾರೆ? ಔಟ್ ಆಫ್ ಡೇಂಜರ್ ಅಂದ್ರು. ಇನ್ನೂ ಹಾಸ್ಪಿಟಲಲ್ಲೇ ಇದ್ದಾನೆ. ಅವನ ತಲೆಗೆ ತುಂಬಾ ಏಟಾಗಿತ್ತಲ್ಲ. ಮೊದಲಿನಂತಾಗೋಕೆ ತುಂಬಾ ಟೈಮ್ ಬೇಕು ಅಂದ್ರು ಡಾಕ್ಟ್ರು. ನಾನು ತುಂಬಾ ಬೇಜಾರಲ್ಲಿದ್ದೆ. ಮತ್ತೆ? ನೀವ್ಯಾಕೆ ನನ್ನ ಬೈದಿದ್ದು? ಅವಳ ಅಳುವಿನ್ನೂ ನಿಂತಿರಲಿಲ್ಲ. ನೀನು ಕಾಂಟ್ಯಾಕ್ಟ್ಗೆ ಸಿಗ್ತಾ ಇರ್ಲಿಲ್ವಲ್ಲ, ಅದಕ್ಕೆ ನಿನ್ಮೇಲೆ ವಿಪರೀತ ಸಿಟ್ಟು ಬಂದಿತ್ತು ನಂಗೆ. ರೇಗ್ಬಿಟ್ಟೆ. Once again sorry. ನನ್ನಿಂದ ನಿಮಗೆ ಬೇಜಾರಾಗಿದ್ರೆ ಸಾರಿ. ಅವಳು ಅವನ ಕ್ಷಮೆ ಯಾಚಿಸಿದಳು. ಈಗ ಅವನ ದೃಷ್ಟಿ ಅವಳ ಟ್ರಾವೆಲ್ಲಿಂಗ್ ಬ್ಯಾಗ್ನ ಮೇಲಿತ್ತು. ಒಂದ್ನಾಕ್ ದಿನ ಟೈಮ್ ಕೊಡು. ನಿನ್ನ ಮನಾಲಿಗೆ ಕರ್ಕೊಂಡು ಹೋಗ್ತೀನಿ. ನಿನ್ನ ಮನಸ್ಸಿಗೆ ತುಂಬಾ ನೋವು ಕೊಟ್ಟಿದೀನಿ. ಇನ್ನು ನಿನ್ನಿಂದ ದೂರ ಇರೋಕೆ ಹೇಳ್ಬೇಡ ಪ್ಲೀಸ್. ಈಗ ಅವಳಿಗೂ ಸಮಾಧಾನವಾಗಿತ್ತು. ಅವನ ಹಣೆಗೊಂದು ಹೂಮುತ್ತನ್ನಿತ್ತಳು ಸಮನ್ವಿ. ಮತ್ತೆ ನಿಂಗೆ ಯಾಕಂತ ಯೋಚನೆ ಬಂತು ನಾನು ನಿನ್ನ ಬಿಟ್ಟು ಹೋಗ್ತೀನಿ ಅಂತ? ನೀನು ಈ ಥರ ಎಲ್ಲ ಯೋಚನೆ ಮಾಡ್ತಿ ಅಂತ ನಾನು ಕನಸಲ್ಲೂ ಅಂದ್ಕೊಂಡಿರ್ಲಿಲ್ಲ. ನಾನೂ ನಿಮ್ಮ ಹಾಗೆ ಹೊಸದಾಗಿ ಮದುವೆ ಆದವನು ಮೇಡಂ. ನಂಗೂ ನಿಮ್ಮ ಹಾಗೆ ಭಾವನೆಗಳಿವೆ. ಅವಳತ್ತ ನೋಡಿ ಕಣ್ಣು ಹೊಡೆದ. ನಿಂಗೆ ನನ್ಮೇಲೆ ಕೋಪ ಇಲ್ಲ ಅಂದ್ರೆ ಬಾ, ಒಂದು ವಾರ್ಮ್ ಹಗ್ ಕೊಡು ನಂಗೆ. ಸಮನ್ವಿ ಈಗ ಅವನನ್ನು ಬಿಗಿದಪ್ಪಿಕೊಂಡಳು. ಅಲ್ಲಿಗೆ ಇಬ್ಬರೂ ರಾಜಿಯಾದರು. ಸಮನ್ವಿ ಅವನಿಗೆ ಕುಡಿಯಲು ಹಾಲು, ತಿನ್ನಲು ಹಣ್ಣು ಕೊಟ್ಟಳು. ಅಷ್ಟು ದೂರದಿಂದ ಹುಡುಕೊಂಡು ಬಂದಿರೋ ಗಂಡಂಗೆ ಏನಾದ್ರೂ ಕೊಡ್ಬೇಕು ಅಂತ ಈಗ್ಲಾದ್ರೂ ಯೋಚನೆ ಬಂತಾ? ಅವಳನ್ನು ಛೇಡಿಸಿದ. ಒಂದು ತುಂಡು ಆಪಲ್ ತೆಗೆದು ಅವಳ ಬಾಯಿಗಿಟ್ಟ. ನಂಗೆ ನೀನೇ ತಿನ್ನಿಸ್ಬೇಕು. ಬಾಯೊಡ್ಡಿದ. ಇಬ್ಬರೂ ಹಣ್ಣು ತಿಂದರು. ಹಾಲು ತಂದು ಅವಳ ತುಟಿಗಿಟ್ಟ. ಅವಳು ಕುಡಿದ ಮೇಲೆ ತಾನೂ ಕುಡಿದ. ತುಂಬಾ ಸ್ವೀಟಾಗಿದೆ. Thank you. ಸಮರ್ಥ್ಗೆ ತುಂಬಾ ಆಯಾಸವಾಗಿತ್ತು. ಈಗ ಸ್ನಾನ ಮಾಡಿದ ಬಳಿಕ ಆಯಾಸ ಸ್ವಲ್ಪ ಕಡಿಮೆಯಾದಂತೆನಿಸಿತು. ಮದುವೆ ಹಿಂದಿನ ದಿನದಿಂದ ನಿನ್ನೆಯ ತನಕವೂ ಸರಿಯಾಗಿ ನಿದ್ದೆ ಮಾಡಲು ಆಗಿರಲಿಲ್ಲ. ವಿಪರೀತ ಬಳಲಿದ್ದ. ನಿಮ್ಮನ್ನೋಡಿದ್ರೆ ಒಂದು ವಾರ ಆಯಿತೇನೋ ನಿದ್ದೆ ಮಾಡಿ ಅನ್ಸುತ್ತೆ. ನೀವು ಹೋಗಿ ಮಲಗಿ. ಅವನು ಬಂದ ವಿಚಾರವನ್ನು ಫೋನ್ ಕರೆ ಮೂಲಕ ತನ್ನ ತಾಯಿ ತಂದೆಗೆ ತಿಳಿಸಿದ್ದ.
ಸುನಂದಾ ಅವರು ಮರುದಿನ ಸೊಸೆಯನ್ನು ಮನೆ ತುಂಬಿಸುವುದಾಗಿ ಹೇಳಿದರು. ಈಗಾಗ್ಲೇ ತುಂಬಾ ಲೇಟಾಯಿತು, ನೀನು ಮಲಕ್ಕೋ ಬಾ. ಅವಳನ್ನು ಕರೆದ. ಅವಳನ್ನು ಬಳಸಿ ಹಿಡಿದು ಬೆಡ್ನತ್ತ ಕರೆದೊಯ್ದ. ಸಮು, ನನ್ ಜೀವನದಲ್ಲಿ ನೀನೊಬ್ಳೇ ಹೆಣ್ಣು. ನೀನು ಯಾವತ್ತೂ ಆ ಥರ ಯೋಚನೆ ಮಾಡೋಕೆ ಹೋಗ್ಬೇಡ. ಮದ್ವೆ ದಿನ ನನ್ನಿಂದಾಗಿ ನೀನು ಕಣ್ಣೀರಲ್ಲಿ ಕೈತೊಳೆಯೋ ಹಾಗಾಯ್ತಲ್ಲಾಂತ ನಂಗೆ ತುಂಬಾ ಬೇಜಾರಾಗ್ತಿದೆ. ಅವನ ಮಾತಿನಲ್ಲಿದ್ದ ನೋವಿನೆಳೆಯನ್ನು ಗುರುತಿಸಿದ್ದಳು ಸಮನ್ವಿ. ಈಗ ನೋಡಿದ್ರೆ ನಾನು ಏನೇನೋ ಯೋಚನೆ ಮಾಡಿ ಕೊರಗಿದೆ ಅನ್ಸುತ್ತೆ ಹೇಳಿದಳು. ಇಬ್ಬರೂ ಮಲಗಿದರು. ಸಮರ್ಥ್ ಅವಳನ್ನು ಮೃದುವಾಗಿ ತನ್ನೆಡೆಗೆ ಎಳೆದುಕೊಂಡಿದ್ದ. ಅವಳಿಗಷ್ಟೇ ಸಾಕಾಗಿತ್ತು. ಅವಳು ಅವನ ಎದೆ ಮೇಲೆ ತಲೆಯಿಟ್ಟು ಮಲಗಿದಳು. ಅವನ ಕೈಗಳು ಅವಳ ಬೆನ್ನು ಸವರುತ್ತಿತ್ತು. ಅವಳ ಮೈ ನವಿರಾಗಿ ಕಂಪಿಸುತ್ತಿದ್ದುದು ಅವನ ಗಮನಕ್ಕೆ ಬಂತು. ಯಾಕೆ ಭಯ ಆಗುತ್ತಾ? ಭಯ ಪಟ್ಕೋಬೇಡ, ಆರಾಮಾಗಿ ಮಲಗು. ಅವಳನ್ನು ಮುದ್ದಿಸಿದ. ಅವನ ಬಿಸಿ ಅಪ್ಪುಗೆಯಲ್ಲಿ ಹಾಗೇ ಕರಗಿಹೋಗಿದ್ದಳು ಸಮನ್ವಿ. ಎಷ್ಟೋ ದಿನಗಳ ಬಳಿಕ ಸಮರ್ಥ್ ಕೂಡ ಇಂದು ಸುಖವಾಗಿ ನಿದ್ದೆ ಮಾಡಿದ್ದ. ಸುಮಿತ್ರಾ ಅವರಿಗೂ ಅಳಿಯ ತಮ್ಮ ಮಗಳನ್ನು ಕರೆದೊಯ್ಯಲು ಬಂದಿದ್ದು ಮನಸ್ಸಿಗೆ ಎಷ್ಟೋ ಸಮಾಧಾನವಾಗಿತ್ತು. ಅವರು ಕೂಡ ಇಂದು ನೆಮ್ಮದಿಯಾಗಿ ನಿದ್ದೆ ಮಾಡಿದ್ದರು. ಸೀತಾರಾಮಯ್ಯ ಮತ್ತು ಸುನಂದಾ ದಂಪತಿಗಳು ಮಗನಿಂದ ವಿಷಯ ಪೂರ್ತಿ ತಿಳಿದ ಬಳಿಕ ಅವನ ಮೇಲಿದ್ದ ಅಲ್ಪಸ್ವಲ್ಪ ಅಸಮಾಧಾನವೂ ಕರಗಿಹೋಗಿತ್ತು. ಸಮನ್ವಿ ಅವನೆದೆಯ ಬೆಚ್ಚಗಿನ ಆಶ್ರಯದಲ್ಲಿ ಸುಖವಾಗಿ ನಿದ್ದೆ ಹೋಗಿದ್ದಳು. ಮರುದಿನ ಬೆಳಿಗ್ಗೆ ಸಮರ್ಥ್ಗೆ ಎಚ್ಚರವಾದಾಗ ಸಮನ್ವಿ ಇನ್ನೂ ಸಕ್ಕರೆ ನಿದ್ದೆಯಲ್ಲಿದ್ದಳು. ಅವಳನ್ನು ಎಬ್ಬಿಸುವ ಮನಸ್ಸಾಗಲಿಲ್ಲ.
ಈ ಕಥೆಯ ಮುಂದಿನ ಭಾಗ ಮುಂದುವರಿಯುವುದು. ನಾನು ಹಾಕುವ ಕಥೆಯನ್ನು ದಿನ ನೋಡಿ ಕಮೆಂಟ್ ಮಾಡುವ ವೀಕ್ಷಕರಿಗೆ ಅನಂತ ಅನಂತ ಧನ್ಯವಾದಗಳು.